ಒಂದು ಸುಳ್ಳನ್ನು ಪದೇ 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 ಹೇಳ್ತಾ ಇದೆ ಅಂದರೆ ಆ ಸುಳ್ಳು ಕೂಡ ಒಂದು ಹಂತ ಆದಮೇಲೆ ಸತ್ಯದ ಥರ ಗೋಚರ ಆಗೋಕ್ಕೆ ಶುರುವಾಗುತ್ತೆ. ಒಂದು ಸುಳ್ಳನ್ನು ಪದೇ ಪದೇ ಹೇಳ್ತಾ ಹೋದರೆ ಅದು ಸತ್ಯ ಅನ್ಸ್ಲಿಕ್ಕೆ ಶುರುವಾಗುತ್ತೆ. ಪದೇ ಪದೇ ಹೇಳಿದ್ರು ಹೇಳದೆ ಹೋದರೂ ಸುಳ್ಳು ಸುಳ್ಳೇ, ಬಟ್ ಅದು ನಮಗೆ ಕಾಣಿಸುವ ರೀತಿ ಬೇರೆ ಆಗ್ಬಿಡುತ್ತೆ. ತುಂಬ ಸರಿ ಹಂಗೆ ಆಗೋದು ನಮ್ಮ ಜೀವನದಲ್ಲಿ. ನೀವು ತುಂಬ ಚೆನ್ನಾಗಿ ಡ್ರೆಸ್ ಮಾಡ್ಕೊಂಡಿದ್ದೀರಾ, ಏನೋ ಅರ್ಧ ಗಂಟೆ ಕನ್ನಡಿ ಮುಂದೆ ನಿಂತು, ನೀವು ಹುಡುಗ ಆಗಿರ್ಬೋದು ಹುಡುಗಿ ಆಗಿರ್ಬೋದು, ಚೆನ್ನಾಗಿ ಡ್ರೆಸ್ ಮಾಡ್ಕೊಂಡಿದ್ದೀರಾ, ಏನು ಹೊಸ ಬಟ್ಟೆ, ಸರಿ ಎಲ್ಲ ಚೆನ್ನಾಗಿದೆ ಅಂದ್ಕೊಂಡು ಏನೋ ಕಾಲೇಜ್ ಫಂಕ್ಷನೋ ಮದುವೆನೋ ಏನೋ ಹೋದ್ರಿ, ಎಲ್ಲವೂ ಚೆನ್ನಾಗಿದೆ. ಆದರೆ ನೀವು ಮದುವೆಗೂ ಅಥವಾ ಫಂಕ್ಷನ್ಗೂ ಹೋದಾಗ ನಿಮ್ಮ ಫ್ರೆಂಡು ಅಥವಾ ನಿಮ್ಮ ಸಂಬಂಧಿಕರು, ಇದೇನೋ ಪ್ಯಾಂಟ್ ಹರಿದೋಗಿದೆ, ಹರಿದೋಗಿಲ್ಲ, ಇದೇನೋ ಪ್ಯಾಂಟ್ ಹರಿದೋಗಿದೆ, ಅವರವರೇ ಮೊದಲೇ ಮಾತಾಡ್ಕೊಂಬಿಟ್ಟು ಇವನು ಏನಾದರೂ ಮಾಡಿ ಓಡಿಸ್ಬೇಕಿಲ್ಲಿಂದ ಅಂದರೆ ಇದೇನೋ ಪ್ಯಾಂಟ್ ಹರಿದೋಗಿದೆ ಅಂತ ಒಬ್ಬ ಅಂದಾಗ, ಏ ತಮಾಷೆ ಮಾಡ್ತಾನೆ ಬಾ ಅಂತ ನಾವು ಮುಂದೆ ಹೋಗ್ತೀವಿ. ಎರಡನೇ ಒಂದು ಸಿಕ್ಕಿ, ಯಾಕೋ ಪ್ಯಾಂಟ್ ನೋಡ್ಕೊಳ್ಳಿಲ್ವ ಮನೇಲಿ ಅಂತ ಅಂದರೆ ಒಂಚೂರು ಡೌಟ್ ಬರುತ್ತೆ, ಹೌದಾ, ಏ ಬಿಡು ಇವನು ಸುಳ್ಳು ಹೇಳ್ತಾನೆ. ಇನ್ನೊಂಚೂರು ಮುಂದಕ್ಕೆ ಹೋದಾಗ ಮೂರನೇ ಒಂದು ಸಿಕ್ಕಿ, ಇದ್ಯಾಕೋ ಬೇರೆ ಪ್ಯಾಂಟ್ ಇರಲಿಲ್ವ ಮನೇಲಿ ಅಂದರೆ ಮುಗೀತು, ಅಯ್ಯೋ ಪ್ಯಾಂಟ್ ಹರಿದೋಗಿರೋದಕ್ಕೂ ಬಂದ್ಬಿಟ್ಟಿದ್ದೀನಿ ಅಂತ ನಾನು ನಂಬ್ತೀನಿ ಅದನ್ನು. ನೋಡಿ, ಅವ್ರು ಹೇಳ್ತಿರೋದು ಸುಳ್ಳು, ಬಟ್ ತುಂಬ ಜನ ಹೇಳಿದ್ರು ಅಂದ್ ಮಾತ್ರಕ್ಕೆ ಅದು ಸತ್ಯ ಥರ ಕಾಣ್ಲಿಕ್ಕೆ ಶುರು ಆಗ್ಬಿಡುತ್ತೆ. ಕೆಲವೊಮ್ಮೆ ಹಂಗೆ ಆಗೋದು, ಸುಳ್ಳನ್ನು ಈ ದೊಡ್ಡವರು ಹೇಳಿದಾಗ ಅದು ಸತ್ಯ ಥರ ಅನ್ಸ್ಬಿಡುತ್ತೆ. ಈಗ ಒಬ್ಬ ಗುರು, ನಾನು ಸುಮ್ಮನೆ ಕಲ್ಪನೆ ಮಾಡ್ಕೊಳ್ಳಿ, ನೀವು ನನ್ನನ್ನು ತುಂಬ ನಂಬಿದ್ದೀರಿ, ನಾನು ಹೇಳ್ತೀನಿ ನೋಡ್ರಪ್ಪ ಹಾಲು ಕಪ್ಪಗಿರುತ್ತೆ ಕಣ್ರಯ್ಯ, ನಿಮಗೆ ಗೊತ್ತು ಹಾಲು ಬೆಳಗಿರುತ್ತೆ ಅಂತ. ಆದರೆ ನಾನು ಅಥವಾ ನನ್ನಂಥವ್ರು ಇನ್ನೊಂದು 50 ಜನ ಇಲ್ಲ ಹಾಲು ಕಪ್ಪಗಿರುತ್ತೆ ಹಾಲು ಕಪ್ಪಗಿರುತ್ತೆ ಅಂತ, ಹೌದಾ ಮೋಸ್ಟ್ಲಿ ನಮ್ಮ ಕಣ್ಣೇ ಸರಿ ಇಲ್ವೇನೋ ಅಂತ ನೀವೇ ಅಂದ್ಕೊಂಡ್ಬಿಡ್ತೀರ. ಕೆಲವೊಮ್ಮೆ ಹೀಗೆ ಆಗ್ಬಿಡುತ್ತೆ. ದೊಡ್ಡ ದೊಡ್ಡ ರಾಜಕಾರಣಿಗಳು ಅಥವಾ ದೊಡ್ಡ ಹೆಸರು ಮಾಡಿರೋರು ಅವ್ರ ಸುಳ್ಳನ್ನೇ ಅವ್ರ ಬಾಯಿಂದ ಬಂದಾಗ ಅದು ಸತ್ಯದ ಥರ ಅನ್ಸ್ಬಿಡುತ್ತೆ. ಹಾಗಾಗಿ ಜೀವನದಲ್ಲಿ ಈಗ ತುಂಬ ಸಾರಿ ಅತ್ತೆ ಸೊಸೆಗಳ ಜಗಳದ ನಡುವೆ ಅತ್ತೆ ಆಗಿರ್ತಕ್ಕಂಥವಳು ಸೊಸೆಯನ್ನು ವಿರೋಧ ಮಾಡ್ತಿದ್ದಾಳೆ, ಸೊಸೆ ಕಂಡ್ರೆ ಅವಳಿಗೆ ಆಗೋದಿಲ್ಲ. ಮಗ ಮನೆಗೆ ಬಂದಾಗ, ಅಯ್ಯೋ ಮಗ ಇವಳು ಇವ್ರ ಕಡೆಯವ್ರನ್ನ ಯಾರನ್ನೂ ಕರೆಸಿ ನನಗೆ ಚೆನ್ನಾಗಿ ಬೈಸ್ಬಿಟ್ಲು ಮಗ ಅಂತ ಅಂದಾಗ, ಪಾಪ ಸೊಸೆ ಏನೂ ಮಾಡಿಲ್ಲ, ಅತ್ತೆ ದೊಡ್ಡವಳು ತಾಯಿ, ಆ ತಾಯಿ ಹೇಳಿದ್ಲು ಅನ್ನೋ ಕಾರಣಕ್ಕೆ ಕೆಲವೊಮ್ಮೆ ಸುಳ್ಳು ಸತ್ಯ ಥರ, ಹೌದಮ್ಮ ನನ್ನ ಹೆಂಡತಿ ಹಂಗೆ ಮಾಡಿದ್ಲ, ಬಿಡಲ್ಲ ಇವತ್ತು ಅವಳನ್ನು ಸರಿ ಮಾಡಿ ಹಾಕ್ಬಿಡ್ತೀನಿ ಅಂತ. ಅಂದರೆ ಸುಳ್ಳನ್ನು ಪದೇ ಪದೇ ಹೇಳಿದಾಗ ಸತ್ಯದ ಥರ ಕಾಣೋದು ಹೌದು, ಅದೇ ಸುಳ್ಳನ್ನು ದೊಡ್ಡೋರು ಹೇಳಿದಾಗ ಸತ್ಯದ ಥರ ಕಾಣೋದು ಹೌದು, ಹೌದಲ್ಲ?
ನೀವು ಶಾಲೆಯಲ್ಲಿ ಕೂತಿದ್ದೀರಿ, ನಿಮ್ಮ ಪಕ್ಕದಲ್ಲಿ, ನಿಮ್ಮ ಡೆಸ್ಕಲ್ಲಿ ಅಥವಾ ನಿಮ್ಮ ಪಕ್ಕದಲ್ಲಿ ಕೂತಿರೋ ಒಬ್ಬ ನಿನ್ನ ಫ್ರೆಂಡು, ಏ ಇದು 2024 ಕಣೋ, ಈಗಿನ ಹೊಸ ವರ್ಷ ಬಂತಲ್ಲೋ ಅಂದರೆ, ಹೌದಾ, ನಾನೇನೋ ಅಷ್ಟು ನೋಡಿಲ್ಲ ಕಣೋ, ಇರಬೇಕು. ಅದೇ ನಿಮ್ಮ ಮೇಷ್ಟ್ರು ಬಂದುಬಿಟ್ಟು, ಏ ಇದು 2024 2023 ಅಂತ ಅಂದರು ಅಂದ್ಕೊಳ್ಳಿ, ಪಕ್ಕದ ಫ್ರೆಂಡು ಸತ್ಯ ಹೇಳಿದ್ರು ನೀವು ಮೇಷ್ಟ್ರು ಮಾತನ್ನೇ ಕೇಳೋದು, ಹೌದು ಇದು 2023 ಅಂದುಕೊಳ್ತೀರಿ. ಕೆಲವೊಮ್ಮೆ ಹಂಗೆ ಆಗ್ಬಿಡುತ್ತೆ ನೋಡಿ. ಇದಕ್ಕೆ ಒಂದು ನಮ್ಮ ಹಿರಿಯರು ಒಂದು ಕತೆ ಹೇಳ್ತಾರೆ. ಒಬ್ಬ ಒಂದು ಊರಲ್ಲಿ, ಒಂದು ಊರು, ಆ ಊರಿನಲ್ಲಿ ಒಬ್ಬ ಶ್ರೀಮಂತ. ಆ ಶ್ರೀಮಂತ ತನ್ನ ತಂದೆ ತೀರು ಹೋಗಿರ್ತಾನೆ. ಅಂತ್ಯಕ್ರಿಯೆಯನ್ನು ಮಾಡಿ, ಉತ್ತರಾದಿ ಕ್ರಿಯೆಗಳನ್ನು ಮಾಡಿ, ತಿಥಿ ಸಮಯದಲ್ಲಿ ಊರಿನವ್ರಿಗೆಲ್ಲ ಅಥವಾ ಸಂಬಂಧಿಕರಿಗೆಲ್ಲ ಬಾಡೂಟ ಹಾಕಬೇಕು ಅಂತ. <laughs> ಹೆಂಗಿದೆ ನೋಡಿ ವಿಚಾರ. ಬಾಡೂಟ ಹಾಕಬೇಕು ಅಂತ ತನ್ನ ಮಗನನ್ನು ಕರೆದು, ನೋಡಪ್ಪ ಮುಂದಿನ ವಾರ ತಿಥಿ ಇದೆ ಕಣೆಯ ನಿಮ್ಮ ತಾತಂದು, ನನಗೆ ಸ್ವಲ್ಪ ಬೇರೆ ಕೆಲಸ ಇದ್ದಾವೆ, ಪಕ್ಕದ ಏನು ಪಟ್ಟಣದಲ್ಲಿ ಪ್ರತಿ ಗುರುವಾರ ಸಂತೆ ನಡೆಯುತ್ತೆ, ಜಾನುವಾರುಗಳ ಸಂತೆ. ಅಲ್ಲಿ ಆಡು, ಮೇಕೆ, ಹಸು, ಕುರಿ ಎಲ್ಲ ರೀತಿಯಲ್ಲೂ ಅಲ್ಲಿ ಮಾರ್ತಾರೆ, ತಗೊಳ್ತಾರೆ. ಆ ಸಂತೆಗೆ ಹೋಗ್ಬಿಟ್ಟು ಒಂದೆರಡು ಮೇಕೆಗಳನ್ನು ತಗೊಂಡು ಬಾರಪ್ಪ, ತಿಥಿಗೆ ಬೇಕು, ಮಾಂಸದೂಟ ಮಾಡಬೇಕಲ್ಲ, ಮೇಕೆಗಳನ್ನು ಕೊಂಡುಕೊಂಡು ಬಾ ಅಂತ ಹೇಳಿ ಮಗನ ಕೈಗೆ ದುಡ್ಡು ಕೊಟ್ಟು ಸಂತೆಗೆ ಕಳಿಸಿದ. ಸರಿ, ಮಗ ಹೋದ. ಪಾಪ ಆಗಿನ ಕಾಲ ಬಸ್ಸು, ಲಗೇಜ್ ಆಟ ಈ ಥರದ್ದೇನೂ ಇಲ್ಲ, ನಡ್ಕೊಂಡು ಹೋಗಬೇಕು, ನಡ್ಕೊಂಡು ಬರಬೇಕು. ಸರಿ, ಒಬ್ಬನೇ ಮಗ ಬಂದ ಸಂತೆಯಲ್ಲಿ ಎರಡು ಮೇಕೆಗಳನ್ನು ಕೊಂಡುಕೊಂಡ. ಅದೇ ಸಂತೆಯಲ್ಲಿ ಒಂದು 3 ಜನ ಕಳ್ಳರಿದ್ದರು. ಅವ್ರ ಕೆಲಸ ಏನು? ಅವ್ರಿವ್ರ ಕಣ್ಣು ತಪ್ಪಿಸಿ ಅವ್ರಿವ್ರ ವಸ್ತುಗಳನ್ನು ಕದಿಯೋದು, ಕುರಿ ಮೇಕೆ ಇಂಥವೇನಾದರೂ ಕದಿಯೋಕೆ ಎಲ್ಲೆಲ್ಲ ಅವಕಾಶ ಸಿಗುತ್ತೋ ಅಲ್ಲೆಲ್ಲ ಕದ್ದು ಬೇರೆಯವ್ರಿಗೆ ಮೋಸ ಮಾಡಿ ಇವರು ಮಜಾ ಮಾಡೋದು. ಇಂಥ 3 ಜನ ಕಳ್ಳರು ಪ್ರತಿ ವಾರ ಸಂತೆಗೆ ಬರ್ತಿದ್ರು. ಅವ್ರದ್ದು ಅದೇ ಕೆಲಸ, ಕಳ್ತನ ಮಾಡೋದೇ ಕೆಲಸ. ಹೀಗಿರಬೇಕಾದ್ರೆ ಈ ಹುಡುಗ ಸಂತೆಗೆ ಬಂದ, 2 ಮೇಕೆಗಳನ್ನು ಖರೀದಿ ಮಾಡ್ದ. ಈಗ ಊರ ಕಡೆ ಹೊಡ್ಕೊಂಡು ಹೋಗ್ಬೇಕಲ್ಲ. ಈ ಮೂವರು ಅದನ್ನು ನೋಡಿದ್ರು. ಲೋ, ಸರಿಯಾಗಿರೋ ಕುರಿತ ಮೇಕೆ ತಾಂಡಿದ್ದಾನೆ, ಇವೇನಾದರೂ ಇವತ್ತು ನಮ್ಮ ಕೈಗೆ ಸಿಕ್ಕಿದ್ರೆ ಒಳ್ಳೆ ಮಾಂಸದ ಊಟ ಕಣ್ಣಯ್ಯ, ಏನು ಮಾಡೋದು, ಅವನಿಂದ ಆ ಕುರಿಯನ್ನು ಕದ್ಕೊಳ್ಬೇಕಲ್ಲ. 3 ಜನನು ಮಾತಾಡ್ಕೊಂಡು ಒಂದು ಪ್ಲ್ಯಾನ್ ಮಾಡಿದ್ರು. ಏನದು ಪ್ಲ್ಯಾನು? ಸರಿ, ಈ ಹುಡುಗ ಕುರಿ ಮೇಕೆಗಳನ್ನು ಪರ್ಚೇಸ್ ಮಾಡಿ ತನ್ನ ಊರು ಕಡೆ ಹೊರಟ, ಆ ಕುರಿಗಳನ್ನ ಆ ಮೇಕೆಗಳನ್ನ ಹೊಡ್ಕೊಂಡು.
ಆ ಕಾಡಿನ ಮಧ್ಯೆ, ಅಂದರೆ ಆ ದಾರಿ ಏನಿತ್ತು ಆ ದಾರಿಯ ಮಧ್ಯದಲ್ಲಿ ಮೂವರು ಒಂದೊಂದು ಜಾಗದಲ್ಲಿ ನಿಂತ್ಕೊಂಡ್ರು ಈ ಕಳ್ಳರು. ಅಂದರೆ ಒಂದು ಅರ್ಧ ಕಿಲೋಮೀಟ್ರು ಒಬ್ಬ, ಒಂದು ಅರ್ಧ ಕಿಲೋಮೀಟ್ರ್ ಆದಮೇಲೆ ಒಬ್ಬ, ಒಂದು ಅರ್ಧ ಕಿಲೋಮೀಟ್ರ್ ಆದಮೇಲೆ ಒಬ್ಬ. ಸರಿ, ಈ ಶ್ರೀಮಂತನ ಮಗ ಮೇಕೆಗಳನ್ನು ಆಡುಗಳನ್ನು ಖರೀದಿ ಮಾಡಿ ಹೊಡ್ಕೊಂಡು ಬರ್ತಿದ್ದ. ಮೊದಲನೇ ಅವನು ಅಡ್ಡ ಸಿಕ್ಕದ. ಏನು ಸ್ವಾಮಿ, ನಾಯಿ ತುಂಬ ಚೆನ್ನಾಗಿದೆ, ಎಲ್ಲಿ ಕೊಂಡ್ಕೊಂಡ್ರಿ ಅಂದ ಅವನು. ನಾಯಿ? ಯೋ, ಇದು ಮೇಕೆ ಕಣಯ್ಯ, ನಾಯಿ ಥರ ಕಾಣ್ತಿದ್ಯಾ? ಅಯ್ಯಪ್ಪ, ನನಗೆ ಕಾಣಿಸಿದ್ದು ಹೇಳಿದ್ನಪ್ಪ, ನಿಮ್ಗೆ ಹೆಂಗೆ ಕಾಣ್ತಿದ್ಯೋ ನನಗೆ ಹೆಂಗೆ ಗೊತ್ತು? ನಾಯಿ ಇವು ನಾಯಿನೇ, ನೀವು ಮೇಕೆ ಅಂದ್ಕೊಂಡ್ರೆ ಅದು ನಿಮ್ಮಿಷ್ಟ, ಹೋಗಿ ಆಯಿತು ಅಂತ ಹೇಳ್ಬಿಟ್ಟು ಅವನ ಪಾಡಿಗೆ ಹೋದ. ಅವನಿಗೆ ತಲೆಗೆ ಹುಳ ಬಿಟ್ಟ, ಇವನೇನಪ್ಪ ನಾನು ಮೇಕೆ ಕೊಂಡ್ಕೊಂಡು ಬಂದು ಇವನು ನಾಯಿ ಅಂತ ಹೇಳ್ತಾವನಲ್ಲ, ನಾಯಿ ತುಂಬ ಚೆನ್ನಾಗವು ಎಲ್ಲಿ ಕೊಂಡ್ಕೊಂಡ್ರಿ ಅಂತವನಲ್ಲ, ಇವನು ಯಾವನು ಇವನು ಅಂದ್ಕೊಂಡು ಸರಿ ಆಯಿತು ಏನೋ ತಲೆಕೆಟ್ಟವನು ಹೇಳು ಹೋದ. ಆದರೂ ಒಂದೇನೋ ಯೋಚನೆ ಬಂತು, ಎಲ್ಲ ಬಿಡು ಇದು ಮೇಕೆನೆ ಅಂದುಕೊಂಡು ಮುಂದೆ ಹೋದ. ಅಲ್ಲಿ ಇನ್ನೊಬ್ಬ ಸಿಕ್ಕದ. ಏನು ಸ್ವಾಮಿ, ನಾಯಿ ಒಳ್ಳೆ ಬಹಳ ಮೈ ತುಂಬ್ಕೊಂಡು ತುಂಬ ಚೆನ್ನಾಗಿದ್ದಾವೆ, ಯಾವ ಊರಲ್ಲಿ ತಂದ್ರಿ ಅಂದ. ಇವನು ತಲೆ ಕೆಟ್ಟುಂಟೋಯ್ತು. ಅಲ್ಲ ಕಣಯ್ಯ, ಇವು ಮೇಕೆ ನಾಯಿ ಅಂತ ಅಂತ ಇದೆಯಾ, ಅದ್ಯಾಕಯ್ಯ ಮೇಕೆ? ಇದೇನು ಸ್ವಾಮಿ ಕಣ್ಣಿಗೇನಾಗಿದೆ, ಎರಡು ನಾಯಿ ಹೊಡ್ಕೊಂಡು ಹೊಂಟಿದ್ದೀರಾ ಮೇಕೆ ಅಂತಿದ್ದೀರಾ? ಏನೋ ನಿಮಗೆ ಬಿಟ್ಟಿದ್ದು, ನನಗನ್ಸಿದ್ದು ನಾನು ಹೇಳಿದೆ, ಹೊಡ್ಕೊಂಡು ಹೋಗಿ. ಮೇಕೆ ಅಂದ್ಕೊಂಡು ನಾಯಿನೇ ಹೊಡ್ಕೊಂಡು ಹೋಗ್ತೀರಾ, ಹೊಡ್ಕೊಂಡು ಹೋಗಿ. ಅವನಿಗೆ ತಲೆಕೆಟ್ಟು ಹೋಯ್ತು, ಇದೇನಪ್ಪ ಇದು, ನಾನು ಮೇಕೆ ಅಂತ ಹೊಡ್ಕೊಂಡು ಬಂದರು ನಾಯಿ ಅಂತವರಲ್ಲ. ಸರಿ, ಇನ್ನೊಂದು ಚೂರು ನಂಬಿಕೆ ಇತ್ತು, ಇವರೆಲ್ಲ ಸುಳ್ಳು ಹೇಳ್ತಾರೆ ಅದು ಮೇಕೆನೆ ಅಂದ್ಕೊಂಡು ಇನ್ನೊಂದು ಅರ್ಧ ಕಿಲೋಮೀಟ್ರ್ ಹೋದ. ಅಲ್ಲಿ ಇನ್ನೊಬ್ಬ ಸಿಕ್ಕದ. ಏನು ಸ್ವಾಮಿ, ನಾಯಿಗಳು ತುಂಬ ಚೆನ್ನಾಗಿದ್ದಾವೆ, ಎಷ್ಟು ಕೊಂಡ್ಕೊಂಡ್ರಿ, ಎಲ್ಲಿ ಸಿಗ್ತವೆ ಹೇಳಿ, ನನಗೂ ಬೇಕು ಅಂದ. ಈಗ ಅವನಿಗೆ ಪೂರ್ಣ ತಲೆಕೆಟ್ಟುಂಡೋಯ್ತು. ಇದೇನು ಮೂರು ಜನ ಸಿಕ್ಕಿದ್ರು ಮೂರು ಜನ ಇದು ನಾಯಿ ಅಂತಿದ್ದಾರೆ, ನಾನು ನೋಡಿದ್ರೆ ಮೇಕೆ ಅಂದ್ಕೊಂಡು ಕೊಂಡ್ಕೊಂಬಂದಿದ್ದೀನಿ, ಮೋಸ್ಟ್ಲಿ ನನ್ನ ಕಣ್ಣೇ ಸರಿ ಇಲ್ಲ ಅಂತ ನಿರ್ಧಾರಕ್ಕೆ ಬಂದ್ಬಿಟ್ಟ ಅವನು. ಆ ಮೂರನೇ ಒಂದು ಸಿಕ್ಕಿ, ನಾಯಿಗಳು ತುಂಬ ಚೆನ್ನಾಗಿದ್ದಾವೆ, ಎಲ್ಲಿ ಕೊಂಡ್ಕೊಂಡ್ರೆ ಹೇಳಿ ನಮಗೂ ಬೇಕು ಅಂತ ಅಂದ ತಕ್ಷಣ ಇವನಿಗೆ ಪಕ್ಕ ಕನ್ಫರ್ಮ್ ಆಗೋಯ್ತು, ಇವು ನಾಯಿಗಳೇ, ನನ್ನ ಕಣ್ಣಿಗೆ ಏನೋ ಆಗ್ಬಿಟ್ಟಿದೆ ಅಂದ್ಕೊಂಡು, ರೀ ಸ್ವಾಮಿ ಇವು ಮೇಕೆ ಅಂದ್ಕೊಂಡು ತಂದೆ ನಾಯಿಗಳ ನನಗೆ ಬೇಡ ಅಂತ, ಇವು ತಗೊಳ್ರಿ ನೀವೇ ಬೇಕಾದರೆ ಅಂತ ಕೊಟ್ಬಿಟ್ಟು ಅವನು ಮತ್ತೆ ಸೆಂತಗೋದ ಕೊಂಡ್ಕೊಂಬರ್ಲಿಕ್ಕೆ. ಅಲ್ಲಿಗೋಗಿ ನೋಡಿದ್ರೆ ದುಡ್ಡೇ ಇಲ್ಲ, ಮತ್ತೆ ಮನೆಗೆ ಹೊಂಟೋದ. ಈಗ ಒಳ್ಳೆ ಕತೆ ಆಯಿತು. ಈ ಮೂರು ಕಳ್ಳರು ಏನು ಪ್ಲ್ಯಾನ್ ಹಾಕೊಂಡಿದ್ರು ಅವರು ಸಕ್ಸಸ್ ಆಯಿತು. ಅವರು ಆ ಮೇಕೆಗಳನ್ನ ಇಟ್ಕೊಂಡು ಹೋಗಿ ಅದನ್ನು ಹೊಡೆದು ಒಳ್ಳೆ ಮಾಂಸದೂಟ ಮಾಡಿದ್ರು. ನೋಡಿ, ಸಂತೆಯಲ್ಲಿ ಕೊಂಡ್ಕೊಳ್ಬೇಕಾದ್ರೆ ಅವು ಮೇಕೆನೇ ಆಗಿತ್ತು, ತಗೊಂಡು ಊರಿಗೆ ಹೋಗ್ಬೇಕಾದ್ರೂ ಅದು ಮೇಕೆನೇ ಆಗಿತ್ತು. ಈ ಮೂವರು ಸಿಕ್ಕಿ ಮಾತಾಡಿಸಿದಾಗಲೂ ಅದು ಮೇಕೆನೇ ಆಗಿತ್ತು.
ಆದರೆ ನನ್ನ ನಂಬಿಕೆ ಮೇಕೆ, ಹೌದು ನಾನು ಕೊಂಡುಕೊಂಡು ಬಂದಿರೋದು ಮೇಕೆನೇ. ಆದರೆ ನನ್ನ ನಂಬಿಕೆಗೂ ಮೀರಿ ಎದುರುಗಡೆ ಸಿಕ್ಕವರೆಲ್ಲ ಆ ಮೇಕೆಯನ್ನು, ಇದೇನಯ್ಯ ನಾಯಿ ಹೊಡ್ಕೊಂಡು ಹೋಗ್ತಾ ಇದೀಯಾ, ಎಲ್ಲಿಗಯ್ಯ, ಎಲ್ಲಿ ಕೊಂಡ್ಕೊಂಡಯ್ಯ ನಾಯಿ, ಹಿಂಗೆ ನನ್ನ ಹತ್ರ ಇರೋ ಮೇಕೆಯನ್ನು ಎಲ್ಲ ನಾಯಿನ್ನೋಕೆ ಶುರು ಮಾಡಿದಾಗ ನಾನು ಕೂಡ ನನ್ನ ನಂಬಿಕೆಯನ್ನು ಕೈ ಬಿಟ್ಬಿಟ್ಟು ಆ ಮೂವರು ಸೇರಿ ಒಂದು ನಂಬಿಕೆಯಲ್ಲಿದ್ದಾರಲ್ಲ, ಯಾಕಂದರೆ ಓಟ್ ಅವ್ರ ಕಡೆ ಜಾಸ್ತಿ ಇದೆ, ಮೂವರು ಸೇರಿ ಒಂದು ಯಾವುದನ್ನೋ ಸತ್ಯ ಅಂದಾಗ ನನ್ನ ಒಬ್ಬನ ಒಪಿನಿಯನ್ ಅಲ್ಲಿ ಸುಳ್ಳು ಅನ್ಸ್ಬಿಡುತ್ತೆ ಕೆಲವೊಮ್ಮೆ. ಅಯ್ಯೋ ಅವರು ಮೂವರು ಹೇಳ್ತವ್ರಪ್ಪ, ನನ್ನ ಒಬ್ಬನ ಒಪಿನಿಯನ್ ಸತ್ಯ ಆಗಿರ್ಲಿಕ್ಕಿಲ್ಲ, ನಾನು ಅಂದ್ಕೊಳ್ತೀನಿ ಅದು ನಾಯೇ ಅಂತ. ಜೀವನದಲ್ಲಿ ಹಿಂಗಾಗೋದೇ ಹೀಗೆ. ನಾನೊಂದು ಅಭಿಪ್ರಾಯಕ್ಕೆ ಬಂದಾಗ ಜಗತ್ತದೊಂದು ಸಾವಿರ ಅನ್ನಲಿ, ನಾನು ಅದಕ್ಕೆ ಬದ್ಧನಾಗ ನಿಲ್ಕೊಳ್ಬೇಕು. ನಾನು ಹಂಗೆ ಮಾಡಲು ಏನು ಮಾಡ್ತೀನಿ? ನಾಲ್ಕು ಜನ ಹೇಳಿಬಿಟ್ರು ಅಂದ ಮಾತ್ರಕ್ಕೆ ನಾನು ಮಾತು ಬದಲಾಯಿಸ್ಬಿಡ್ತೀನಿ ಅಥವಾ ನನ್ನ ನಿರ್ಧಾರವನ್ನು ನಾನು ಬದಲಾಯಿಸ್ಬಿಡ್ತೀನಿ, ಹೌದಲ್ಲ? ಹಾಗಾಗಿ ನಿಮ್ಮ ಜೀವನದಲ್ಲೂ ಅಷ್ಟೇ, ನಿಮ್ಮ ತಾಯಿಯನ್ನು ನೀವು, ನನ್ನ ತಾಯಿ ಅದ್ಭುತ, ನಮ್ಮನ್ನು ಕಷ್ಟಪಟ್ಟು ಸಾಕಿದ್ದಾರೆ ಅಂತ ನಿಮಗೆ ಗೊತ್ತಿರುತ್ತೆ. ನಿಮ್ಮ ತಂದೆ ಅವ್ರು ಕುಡಿತಾ ಇರ್ಬೋದು, ಸಾವಿರ ಇರ್ಬೋದು, ಅವರು ಒಬ್ಬ ಒಳ್ಳೆ ಮನುಷ್ಯನಯ್ಯ, ನಮಗೆ ಜನ್ಮ ಕೊಟ್ಟಿದ್ದಾರೆ, ಒಳ್ಳೆ ಒಳ್ಳೆ ವ್ಯಕ್ತಿ ಅಂದ್ಕೊಂಡು ನಿಮಗೆ ನಂಬಿಕೆ ಇರುತ್ತೆ. ನಿನ್ನ ಸಂಬಂಧದ ಮೇಲೆ, ನಿನ್ನ ಸ್ನೇಹಿತರ ಮೇಲೆ ನಂಬಿಕೆ ಇರುತ್ತೆ. ಬಟ್ ಯಾರೋ ಒಂದಷ್ಟು ಜನ ಬಂದು, ನಿನ್ನ ತಾಯಿ ಸರಿಯಿಲ್ಲ ಕಣೋ, ನಿನ್ನ ಅಪ್ಪ ಸರಿಯಿಲ್ಲ ಕಣೋ, ನೀನು ಅವ್ರು ಸರಿ ಅಂದರೆ ಒಂದಷ್ಟು ಜನ ಪದೇ ಪದೇ ನಿನಗೆ ಹೇಳಿದಾಗ ಅಯ್ಯೋ ನನ್ನ ತಾಯಿ ಇಂಥವಳು ಅನ್ಸ್ಬಿಡುತ್ತೆ ನಿಮಗೆ. ಆ ಸಮಯದಲ್ಲಿ ನಿಮ್ಮ ಕಣ್ಣು ಏನನ್ನು ನೋಡ್ತಾ ಇದೆ, ನಿಮ್ಮ ಅನುಭವಕ್ಕೆ ಏನೇನು ಬಂದಿದೆ ಅದನ್ನು ಮೊದಲು ನಂಬಿ. ಅರ್ಥ ಆಯ್ತಲ್ಲ? ಮತ್ತು ಈ ದಾರಿಯಲ್ಲಿ ಸಿಕ್ಕಿ ಯಾರೋ ಮೂವರು ಅಪರಿಚಿತರು ಮೇಕೆಯನ್ನು ಇದು ನಾಯಿ, ಇದು ನಾಯಿ, ಇದು ನಾಯಿ ಎಂದಾಗಲೇ ನಾನು ರಸ್ತೆ ಮಧ್ಯದಲ್ಲೇ ಹೌದು ಇದು ನಾಯಿನೇ ಇರಬೇಕು ಅಂದ್ಕೊಂಡು ಬಿಟ್ಬಿಡೋದಲ್ಲ, ನಾನು ಮನೆಯವರೆಗೂ ಹೋಗಬೇಕು, ನನ್ನವರು ಅಂತ ಆ ಮನೆಯೊಳಗಿದ್ದಾರೆ, ಅಪ್ಪ ಅಮ್ಮ ಬಂಧು ಬಳಗ ಅಕ್ಕ ತಂಗಿ ಅಣ್ಣ ತಮ್ಮ, ಅವ್ರು ಹೇಳಬೇಕು ಇದೇನೋ ನಾಯಿ ಕೊಂಡುಕೊಂಡು ಬಂದಿದ್ದೀಯಾ ಅಂತ. ಆವಾಗ ನಾನು ನಿರ್ಧಾರಕ್ಕೆ ಬರೋಣ ಇದು ನಾಯಿ ಅಂತ. ಬೀದಿಲಿ ಯಾರೋ ಹೋಗೋರು ಹೇಳ್ಬಿಟ್ರು ಅಂದ್ ಮಾತ್ರಕ್ಕೆ ನಾನು ಅರ್ಧದಲ್ಲೇ ಬಿಟ್ಟು ಬಂದರೆ ಅದೆಂಥ ಮೂರ್ಖತನ, ಹೌದಲ್ವಾ? ಹಾಗಾಗಿ ನಿಮ್ಮವರ ಕುರಿತಾಗಿ ನಿಮಗೊಂದು ಸ್ಪಷ್ಟ ನಂಬಿಕೆ ಇರಲಿ. ಅದನ್ನು ಕೆಡಿಸೋದಿಕ್ಕೆ, ಕಿವಿ ಚುಚ್ಚೋದಿಕ್ಕೆ ಜನ ಬರ್ತಾರೆ. ಅರ್ಥ ಆಯ್ತಲ್ಲ? ಇದು ಒಂದು ಅರ್ಥ ಆಯ್ತಲ್ಲ? ಇದರಿಂದ ಇನ್ನೊಂದು ಕಲಿಬೇಕಾಗಿರೋದು, ನನಗೆ ಏನೋ ಹಂಗೆ ಡೌಟ್ ಬಂತು. ಈಗ ನಾನು ಶುರುವಿನಲ್ಲಿ ಹೇಳ್ದಂಗೆ ತುಂಬ ಸಾರಿ ಕಾಲೇಜ್ಗಳಲ್ಲಿ ರ್ಯಾಗಿಂಗ್ಗಳು ನಡೀತವೆ. ಅವನು ತುಂಬ ಚೆನ್ನಾಗಿ ರೆಡಿಯಾಗಿ ಬಂದಿರ್ತಾನೆ, ನೋಡೋ ಜುಪ್ಪಾಕಿಲ್ಲ ಅವನು, ಅವ್ರು ಸುಳ್ಳು ಹೇಳ್ತಾರೆ ಅಂತ ಅವನು ಮುಂದಕ್ಕೆ ಹೋಗ್ತಾನೆ. ಮತ್ತಿನ್ನೊಬ್ಬ ಯಾರು, ನೋಡೋ ಜುಪ್ಪಾಕ್ದಲ್ಲೇ ಮರೆತು ಬಂದು, ಒಂದು ನಾಲ್ಕು ಜನ ಹಂಗೆ ಹೇಳ್ದು ಮಾಡೋದಕ್ಕೆ ನನಗನ್ಸ್ಬಿಡುತ್ತೆ ಜುಪ್ಪೆ ಹಾಕಿಲ್ವೇನೋ ಅಂತ. ಆವಾಗ ನಾನು ನನ್ನನ್ನು ಪ್ರೀತಿಸೋನು ಯಾರೋ ಇರ್ತಾನಲ್ಲ, ಗೆಳೆಯ ಹೌದನೋ ನನ್ನ ಪ್ಯಾಂಟ್ ಹರಿದೋಗಿದೆಯಾ ಅಥವಾ ಏನಾದರೂ ಜುಪ್ಪು ಗಿಪ್ಪು ಏನಾದರೂ ಮಿಸ್ ಆಗಿದೆಯಾ ಏನೇ ಹೇಳಯ್ಯ, ನಾನು ಅವರನ್ನು ಕೇಳಬೇಕು. ಅಯ್ಯೋ ಇವ್ರು ಹಿಂಗೆ ಅಂದ್ಬಿಟ್ರಲ್ಲ ಇರ್ಬೋದು, ಮೂರು ಜನ ಅಂದ್ಬಿಟ್ರಲ್ಲ ಇರ್ಬೋದು ಅಂದ್ಕೊಂಡು ನಾನು ಮನೆಗೆ ಹೋಗೋದಲ್ಲ.
ಹಾಗಾಗಿ ನಮ್ಮ ಗೊಂದಲಗಳನ್ನು ಅಥವಾ ನಮ್ಮ ದ್ವಂದ್ವತೆಗಳನ್ನು ಒಂದು ಕ್ಲಾರಿಟಿ ತಗೊಳ್ಬೇಕಂದಾಗ ನನ್ನವರ ಅಥವಾ ನನ್ನನ್ನು ಪ್ರೀತಿಸುವವರ, ನನ್ನನ್ನು ಬೆಂಬಲಿಸುವವರ ಅವರ ಮಾರ್ಗದರ್ಶನವನ್ನು ತಗೊಂಡು ಆಮೇಲೆ ನಿರ್ಧಾರ ತಗೊಳ್ಬೇಕೆ ಹೊರತು ಬೀದಿಲಿ ಹೋಗೋರೆಲ್ಲ ನಿಮಗೆ ಇದು ಮೇಕೆ ಅಲ್ಲ ನಾಯಿ, ಮೇಕೆ ಅಲ್ಲ ನಾಯಿ ಸಾವಿರ ಹೇಳಿ, ನಿಮ್ಮವರಿದ್ದಾರಲ್ಲ ಅವ್ರ ಸಹಾಯ ತಗೊಂಡು ನೀವು ನಿರ್ಧಾರಕ್ಕೆ ಬರಬೇಕು. ಹೌದಲ್ಲ? ಇದು ಬಹಳ ಮುಖ್ಯವಾದಂತಹ ವಿಚಾರ.